ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ಗೈಸ್. ಇವತ್ತು ಬಂದ್ಬಿಟ್ಟು ನಾನು ಮಂಗಳೂರು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏನಂದರೆ ನಾವು ಇವತ್ತು ಬಂದ್ಬಿಟ್ಟು ಮಂಗಳೂರಲ್ಲಿ ಬಂದು ಮಂಗಳೂರಲ್ಲಿ ನಡೆಯುವಂತಹ ಜಾತ್ರೆ ನೋಡಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ ಹೇಳಿ ಗೈಸ್? ಅದಕ್ಕೋಸ್ಕರ ಮಂಗಳೂರಲ್ಲಿ ನಡೆಯುವಂತಹ ಜಾತ್ರೆಗೆ ಹೋಗೋಣ. ಆ್ಯಕ್ಚುಲಿ ಇದೇನಂದರೆ ಕುಂದಾಪುರ ಜಾತ್ರೆ ಇದೆಯಲ್ಲ, ಸೇಮ್ ಇಲ್ಲಿ ಬೆಂಗಳೂರಲ್ಲಿ ಕುಂದಾಪುರ ಜಾತ್ರಾ ಅಂತ ಮಾಡ್ತಾರೆ, ತುಂಬ ಕಡೆ ಮಾಡ್ತಾರೆ. ಸೊ ಅದೇ ಸೇಮ್ ಮಂಗಳೂರಲ್ಲೂ ಸೇಮ್ ಮಾಡ್ತಾರೆ, ಬಟ್ ಸ್ವಲ್ಪ ಜಾಸ್ತಿ ಇನ್ವಾಲ್ವ್ಮೆಂಟ್ಸ್ ಅಂತ ಅನ್ನಿಸ್ತು ನನಗೆ. ಕ್ಯಾರೆಕ್ಟರ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರು, ಅದು ಬಿಟ್ಟು ಮತ್ತೇನು ಡಿಫ್ರೆನ್ಸ್ ಅಂತ ಏನು ಅನಿಸಿಲ್ಲ. ಸೊ ಗೈಸ್, ನೋಡೋಣ ಬನ್ನಿ. ಸೊ ಇವರೆಲ್ಲರೂ ಜಾಥಾ ಮಾಡ್ತಾರೆ. ಜಾಥಾ ಮಾಡಬೇಕಿದ್ರೆ ಫುಲ್ಲು ರೋಡಲ್ಲಿ ಎಲ್ಲ ತರಹ ಇವರು ಇವ್ರದ್ದೇ ಆದಂತಹ ವೆರೈಟಿ ವೆರೈಟಿ ಆಗಿರೋ ಅಂತಹ ವೇಷದಲ್ಲಿ ಬರ್ತಾರೆ. ಸೊ ಯಕ್ಷಗಾನ ವೇಷ, ನರಸಿಂಹ ವೇಷ, ಆಮೇಲೆ ಬಂದುಬಿಟ್ಟು ನವಿಲ್ಗಳು, ಮತ್ತು ತುಂಬ ಥರ ವೆರೈಟಿ ವೆರೈಟಿ ಮಕ್ಕಳುಗಳು ಥರನೂ ಇದ್ದಾರೆ. ಮಕ್ಕಳುಗಳ್ದಂತೂ ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಜೋಕು ಕಾಮಿಡಿ ಎಲ್ಲ ನಾನು ಕುಂದಾಪುರ ಜಾತ್ರೆ ವಿಡಿಯೋ ಮಾಡಿದ್ದೀನಲ್ಲ, ಅದರಲ್ಲಿ ನೀಟಾಗಿ ತುಂಬ ಹತ್ತಿರದಿಂದ ನಾವು ಮಾಡಿದ್ದೀವಿ. ಆ್ಯಕ್ಚುಲಿ ಸಖತ್ತಾಗಿ ಮಾತಾಡಿಸ್ತಾರೆ. ಬಟ್ ದಶು ಮಾತ್ರ ಸ್ವಲ್ಪ ಭಯ ಬಿದ್ದಿದ್ಲು ಅವ್ರು ಮಾತಾಡಿಸ್ಬೇಕಿದ್ರೆ. ಸೊ ಎಲ್ಲ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೆ. ಗೈಸ್, ಏನು ಗೊತ್ತಾ, ಇಲ್ಲಿ ಒಂದು ಗೆಟಪ್ ಬರ್ತಾ ಇದೆ. ಈ ಬಾಡಿಗೆ ಅವ್ರಿಗೆ ಫೇಸಿಗೆ ಎಷ್ಟು ಮ್ಯಾಚ್ ಆಗಿತ್ತು ಅಂದರೆ ರಿಯಲ್ಲಾಗಿ ಅವ್ರದ್ದೇ ಬಾಡಿ ಅನ್ಬೇಕು, ಆ ಲೆವೆಲಿಗೆ ಕಾಣಿಸ್ತಾ ಇತ್ತು. ಆ್ಯಕ್ಚುಲಿ ಅವ್ರ ಫೇಸಿಗೆ ಅದು ನಾವು ಆ ಬಾಡಿನ ಹಾಕಿದ್ದಾರೆ ಅನ್ನಿಸ್ತಾ ಇರಲಿಲ್ಲ, ಅವ್ರದ್ದೇ ರಿಯಲ್ ಬಾಡಿ ಅನ್ನಿಸ್ತಾ ಇತ್ತು. ಅಷ್ಟು ಸಖತ್ತಾಗಿ ಕಾಣಿಸ್ತಾ, ಆ್ಯಕ್ಚುಲಿ ಸೂಪರ್ ಅನ್ನಿಸ್ತು. ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ guys. Thank you so much for watching. ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ರಥ ಗೈಸ್.